ಅಮ್ಮ ಎಂದರೆ ಶಕ್ತಿ. ಅಮ್ಮನ ಪ್ರೀತಿಯ ಮಡಿಲು ಮಗುವಿಗೆ ಬೆಚ್ಚನೆಯ ತೊಟ್ಟಿಲು. ಅಮ್ಮ ಎಂದರೆ ಮಮತೆ, ಪ್ರೀತಿ, ಕರುಣೆಯ ಸಾಕಾರ ಮೂರ್ತಿ. ತಾಳ್ಮೆ ಇವಳ ಅಗಾಧ ಶಕ್ತಿ. ಅಮ್ಮ ಕುಟುಂಬದ ರಥದ ಮತ್ತೊಂದು ಚಕ್ರ. ಅಮ್ಮನ ಹೆಗಲಿಗೆ ಈಗ ಮನೆವಾರ್ತೆಯೊಂದೇ ಅಲ್ಲ, ಜೀವನೋಪಾಯಕ್ಕೆ ಹಲವಾರು ಕ್ಷೇತ್ರಗಳು. ಆಕೆ ಕಾಲಿಡದ ಸ್ಥಳವೇ ಇಲ್ಲ. ಜಗದ ತುಂಬ ಅವಳ ಹೆಜ್ಜೆ ಗುರುತು. ಆಕೆ ಈಗ ನಮ್ಮ ಗ್ರಾಮ ಪಂಚಾಯಿತಿಗಳ ಸ್ವಚ್ಛ ವಾಹಿನಿಗಳ ದಿಟ್ಟ ಸಾರಥಿ. ಘನತ್ಯಾಜ್ಯ ನಿರ್ವಹಣಾ ಘಟಕಗಳಲ್ಲಿ ಕಸ ವಿಂಗಡಣೆಯ ಜವಾಬ್ದಾರಿಗೂ ಸೈ. ಅವರ ಹೆಜ್ಜೆ ಗುರುತುಗಳು ಗ್ರಾಮೀಣ ಬದುಕಿನ ಪ್ರೇರಕ ಶಕ್ತಿ. ಅಮ್ಮ ಆಕೆಯ ಮಕ್ಕಳಿಗೆ ಮಾತ್ರವಲ್ಲ, ಗ್ರಾಮ ಪಂಚಾಯಿತಿಗಳ ಕೂಸಿನ ಮನೆಗಳಲ್ಲಿ ಮೂರು ವರ್ಷದೊಳಗಿನ ಕೂಸುಗಳ ಲಾಲನೆ ಪಾಲನೆ ಮಾಡುವ ಮೂಲಕ ದುಡಿಯುವ ಕೈಗಳ ಕಂದಮ್ಮಗಳಿಗೆ ಮಡಿಲಾಗಿದ್ದಾಳೆ. ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳ ಮೇಲ್ವಿಚಾರಕಿಯರಾಗಿ ವಿದ್ಯಾರ್ಥಿಗಳಿಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಮಾರ್ಗದರ್ಶಕಿಯಾಗಿಯೂ ಛಾಪು ಮೂಡಿಸಿದ್ದಾಳೆ. ಎಲ್ಲ ತಾಯಂದಿರಿಗೂ ಅಮ್ಮಂದಿರ ದಿನದ ಶುಭಾಶಯಗಳು.